HAVERI ಯಲ್ಲಿ ನಡೆದಿದ್ದ ಗೋಲಿಬಾರ್ ಘಟನೆ ಹದಿನೇಳನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದ ಹಿನ್ನೆಲೆಯಲ್ಲಿ HAVERI ಯಲ್ಲಿ ರೈತರು ರೈತ ಹುತಾತ್ಮ ದಿನ ಆಚರಿಸಿದರು. ನಗರದ ಹೊಸಮನಿ ಸಿದ್ದಪ್ಪ ವೃತ್ತದಲ್ಲಿರುವ ಹುತಾತ್ಮ ರೈತರ ವೀರಗಲ್ಲುಗಳಿಗೆ ಮಾಲಾರ್ಪಣೆ ಮಾಡಿದರು. ನಂತರ ರೈತರು ಹುತಾತ್ಮ ದಿನವನ್ನು ಹೋರಾಟದ ದಿನವನ್ನಾಗಿ ಆಚರಿಸಿದರು. ಎರಡ್ ಸಾವಿರದ ಎಂಟು ಜೂನ್ ಹತ್ತರಂದು ಬಿತ್ತನೆ ಬೀಜ ಮತ್ತು ಗೊಬ್ಬರ ಕೇಳಿದ ರೈತರ ಮೇಲೆ ಅಂದಿನ ಬಿಜೆಪಿ ಸರ್ಕಾರ ಗೋಲಿಬಾರ್ ಮಾಡಿತ್ತು. ಘಟನೆಯಲ್ಲಿ ಸಿದ್ದಲಿಂಗಪ್ಪ ಚೂರಿ ಮತ್ತು ಪುಟ್ಟಪ್ಪ ಹೊನ್ನತ್ತಿ ಎಂಬ ರೈತರು ಗುಂಡೇಟಿಗೆ ಬಲಿಯಾಗಿದ್ದರು. ಹೀಗಾಗಿ ಜೂನ್ ಹತ್ತರ ಈ ದಿನವನ್ನು ರೈತ ಹುತಾತ್ಮ ದಿನವನ್ನಾಗಿ ಆಚರಿಸಲಾಯಿತು. ಗೋಲಿಬಾರ್ ಘಟನೆಗೆ ಹದಿನಾರು ವರ್ಷ ತುಂಬಿ ಹದಿನೇಳನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದರೂ ರೈತರ ಸಮಸ್ಯೆಗಳು ಇಂದಿಗೂ ಸಮಸ್ಯೆಗಳಾಗಿಯೇ ಉಳಿದಿವೆ. ಹೀಗಾಗಿ ಹುತಾತ್ಮ ದಿನ ಆಚರಿಸಿದ ನಂತರ ರೈತರು ರೈತ ಹೋರಾಟ ದಿನವನ್ನಾಗಿ ಪರಿವರ್ತಿಸಿದರು. ನಗರದ ಹೊಸಮನಿ ಸಿದ್ದಪ್ಪ ವೃತ್ತದಲ್ಲಿ ಕೆಲಕಾಲ ರಸ್ತೆ ತಡೆದು ರೈತ ಶಕ್ತಿಯ ಪ್ರದರ್ಶನ ಮಾಡಿದರು. ಜಿಲ್ಲೆಯಲ್ಲಿ ಭೀಕರ ಬರಗಾಲದ ಸಮಯದಲ್ಲಿ ಶೇಕಡಾ ಇಪ್ಪತ್ತೈದರಷ್ಟು ಮಧ್ಯಂತರ ಬೆಳೆ ವಿಮೆ ಪರಿಹಾರ ನೀಡಲಾಗಿತ್ತು. ಉಳಿದಂತೆ ರೈತರಿಗೆ ಬರಬೇಕಾದ ಶೇಕಡಾ ಎಪ್ಪತ್ತೈದರಷ್ಟು ಬೆಳೆ ವಿಮೆ ಪರಿಹಾರದ ಹಣವನ್ನು ಈವರೆಗೂ ರೈತರ ಖಾತೆಗೆ ಜಮಾ ಮಾಡಿಲ್ಲ. ಹೀಗಾಗಿ ಕೂಡಲೇ ರೈತರಿಗೆ ಬರಬೇಕಾದ ಬೆಳೆ ವಿಮೆ ಹಣವನ್ನು ಬಿಡುಗಡೆ ಮಾಡಬೇಕು. ಇನ್ನು ಕಳೆದ ವರ್ಷ ಮುಂಗಾರು ಮತ್ತು ಹಿಂಗಾರು ಮಳೆ ಕೈಕೊಟ್ಟಿದ್ದರಿಂದ ಜಿಲ್ಲೆಯ ರೈತರು ಭೀಕರ ಬರಗಾಲ ಅನುಭವಿಸಿದ್ದಾರೆ. ಆದರೆ ಎನ್ಡಿಆರ್ಎಫ್ ನಿಯಮಗಳ ಪ್ರಕಾರ ಕೇಂದ್ರದಿಂದ ಬಂದ ಪರಿಹಾರದ ಹಣ ರೈತರ ಖಾತೆಗೆ ಜಮಾ ಆಗಿದೆ, ಆಗುತ್ತಿದೆ. ಆದರೆ ರಾಜ್ಯ ಸರ್ಕಾರ ಕೇಂದ್ರದಂತೆ ತನ್ನ ಪಾಲಿನ SDRF ಹಣವನ್ನು ರೈತರ ಖಾತೆಗೆ ಈ ಕೂಡಲೇ ಜಮಾ ಮಾಡಬೇಕು ಎಂದು ರೈತ ಮುಖಂಡರು ಒತ್ತಾಯಿಸಿದರು. ರೈತರಿಗೆ ಬರಬೇಕಾದ ಹಾಲಿನ ಪ್ರೋತ್ಸಾಹಧನ ಕಳೆದ ಎಂಟು ತಿಂಗಳುಗಳಿಂದ ಬಂದಿಲ್ಲ. ಅದನ್ನು ಕೂಡಲೇ ಸರ್ಕಾರ ಬಿಡುಗಡೆ ಮಾಡಬೇಕು. ರೈತರಿಗೆ ಬಿತ್ತನೆ ಬೀಜ ಮತ್ತು ರಸಗೊಬ್ಬರದ ಕೊರತೆ ಆಗದಂತೆ ನೋಡಿಕೊಳ್ಳಬೇಕು. ಜಿಲ್ಲೆಯ ಜನರ ಬಹುವರ್ಷಗಳ ಬೇಡಿಕೆಯಾದ ಪ್ರತ್ಯೇಕ ಡಿಸಿಸಿ ಬ್ಯಾಂಕ್ ಸ್ಥಾಪನೆಗೆ ಸರ್ಕಾರ ಕ್ರಮ ಕೈಗೊಳ್ಳಬೇಕು. ಕೆರೆಗಳಿಗೆ ನದಿಗಳಿಂದ ನೀರು ತುಂಬಿಸುವ ಕಾಮಗಾರಿಗಳು ಕುಂಟುತ್ತಾ ಸಾಗಿದ್ದು, ಕಾಮಗಾರಿ ತ್ವರಿತಗತಿಯಿಂದ ನಡೆಯುವಂತೆ ನೋಡಿಕೊಳ್ಳಬೇಕು. ಇವಿಷ್ಟೇ ಅಲ್ಲದೆ ಇನ್ನೂ ರೈತರ ಹತ್ತು ಹಲವು ಸಮಸ್ಯೆಗಳ ಬಗ್ಗೆ ರೈತ ಮುಖಂಡರು ಮಾತನಾಡಿದರು. ಪ್ರತಿಭಟನೆಯ ನಂತರ ರೈತರ ಹಕ್ಕೊತ್ತಾಯಗಳನ್ನು ಜಿಲ್ಲಾಧಿಕಾರಿ ರಘುನಂದನ ಮೂರ್ತಿ ಅವರ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಸಾಮೂಹಿಕ ನಾಯಕತ್ವದ ಕರ್ನಾಟಕ ರಾಜ್ಯ ರೈತ ಸಂಘದ ವಿವಿಧ ಮುಖಂಡರು ಹಾಗೂ ಜಿಲ್ಲೆಯ ವಿವಿಧೆಡೆಯಿಂದ ಆಗಮಿಸಿದ್ದ ನೂರಾರು ರೈತರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. ರೈತ ಹುತಾತ್ಮ ದಿನ ಹಾಗೂ ರೈತರ ಪ್ರತಿಭಟನೆ ದಿನದ ಹಿನ್ನೆಲೆಯಲ್ಲಿ ಹೊಸಮನಿ ಸಿದ್ದಪ್ಪ ವೃತ್ತದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಕೈಗೊಳ್ಳಲಾಗಿತ್ತು.
HAVERI ಜಿಲ್ಲೆಯಲ್ಲಿ ಎರಡ್ ಸಾವಿರದ ಎಂಟರ ಗೋಲಿಬಾರ್ ಆಗಿತ್ತು. ಅದು ಗೊಬ್ಬರ ಕೇಳಕ್ ಬಂದ ರೈತನ ಮೇಲೆ. ಇವತ್ತು ಹುತಾತ್ಮ ರೈತ ದಿನಾಚರಣೆ ಜೊತೆಯನ್ನ ಜೊತೆಗೆ ಇದನ್ನ ಹೋರಾಟದ ದಿನವಾಗಿ ಮಾಡಿ ನಾವು ಇವತ್ತು ಹೋರಾಟ ಮಾಡಿದ್ವಿ. ಸಂಬಂಧಪಟ್ಟ ಜಿಲ್ಲಾಧಿಕಾರಿಗೆ ಮನವಿ ಕೊಟ್ಟವಿ. ಅದರ ಸ್ಪಷ್ಟ ಬರ್ದವಿ, ಏನು ಬೆಳೆ ವಿಮೆದಾಗ ನಮಗೆ ಮೋಸ ಆಗೈತಿ, ಅವರು ಬಹಳಷ್ಟು ದುಡ್ಡು ಕೊಡೋದ ಗಂಟು ಹಾಕಾಕತ್ತಾರ ಬೆಳೆ ವಿಮೆದಾಗ, ಪರಿಹಾರನ ಕೇಂದ್ರ ಸರ್ಕಾರದಿಂದ ಬಂದದ್ದ ಆಟ ನಮಗೆ ದುಡಿರಿ, ರಾಜ್ಯ ಸರ್ಕಾರದವ್ರು ಏನು ಹಾಕಿಲ್ಲ. ಎನ್ ಡಿ ಆರ್ ಎಫ್ ಅಷ್ಟ ಕೊಟ್ಟಿರಿ, ಎಸ್ ಡಿ ಆರ್ ಎಫ್ ಕೊಟ್ಟಿಲ್ಲ. So S D R F ಪರಿಹಾರನೂ ಬೇಕು. ನಮಗೆ ವಿಮಾದ ಮೋಸ ಆಗೈತಿ. ಗೊಬ್ಬರ ಕೊಡೋ ಹೊತ್ನ್ಯಾಗ ಲಿಂಕ್ ಮಾಡಕತ್ತೀರಿ, ಲಿಂಕ್ ಮಾಡಬೇಡ್ರಿ. ಲಿಂಕ್ ಅಂದ್ರ ನಾ ಡಿ ಎ ಪಿ ತಗಂದ್ರ ಕಾಂಪ್ಲೆಕ್ಸ್ ತಗ, ನ್ಯಾನೋ ತಗ, ಯೂರಿಯಾ ತಗ, ಏನೋ ಒಂದ್ ಮಿಕ್ಸ್ ಮಿಕ್ಸ್ ಮಾಡಕತ್ತಾರ. ಸೊ ಹಿಂಗ್ ಮಾಡಬೇಡ್ರಿ. ರೈತ ಯಾವ್ದು ಕೇಳ್ತಾನ ಅದನ್ನ ಕೊಡ್ರಿ, ಎಲ್ಲವೂ ತಂದು ಹಚ್ಚಬೇಡ್ರಿ ಅಂತ ಇವಿಷ್ಟು ಡಿಮಾಂಡು. ಇವ್ ಜೊತೆಗೆ ಉಳಿದು ನಮ್ಮ ಸಾಮೂಹಿಕ ಇಟ್ಕೊಂಡ್ ಕೊಟ್ಟವಿ. ಇವತ್ತಿಂದ್ರಾಗ ಏನ್ ನಿರ್ಧಾರ ಮಾಡೇವಿ ಅಂದ್ರ, ನಾವು ಹದಿನೈದು ದಿವಸ ಟೈಮ್ ಕೊಟ್ಟವಿ. ಹದಿನೈದು ದಿವಸದೊಳಗ ಸರ್ಕಾರದ ಜೊತೆಗೆ ಜಿಲ್ಲಾಧಿಕಾರಿಗಳು ಮಾತಾಡಿ ನಮ್ಮೆಲ್ಲ ಕೆಲಸಗಳನ್ನ ಮಾಡಿದ್ರು ಸರಿ, ಮಾಡ್ಲೇ ಇಲ್ಲ ಅಂದ್ರೆ ಮುಂದಿನ ದಿನಮಾನದಾಗ ರೈತರೆಲ್ಲರೂ ಸೇರಿ ನಾವು ಎಲ್ಲ ಸರ್ಕಾರಿ ಕಾರ್ಯಕ್ರಮಗಳನ್ನ ಬಹಿಷ್ಕಾರ ಮಾಡ್ತೇವೆ. ಹೆಂಗ ಅಂದ್ರ ನಮ್ಮ ಊರಾಗ ಯಾವಾಗಾರ ಎಮ್ ಎಲ್ ಎ ಬರ್ಲಿ, ಎದಕ್ಕಾರ ಬರ್ಲಿ, ಯಾ ಗುದ್ಲಿ ಪೂಜೆಕರ ಬರ್ಲಿ, ದೊಡ್ಡರಾದ್ರ ನೆಬ್ಸಾಕ್ ಬರ್ಲಿ, ಸೀರಿ ಮಾಡಕ್ ಬರ್ಲಿ, ನಾವ್ ಅಡ್ಡ ಮಾಡ್ರ. ಅವ ನಮ್ ಜನಪ್ರತಿನಿಧಿ, ಅವ ಅವನಿಗೆ ನಮ್ ಇವತ್ತು ಕರೆದಿದ್ದೆ ಅವ್ರನ್ನ ಓಪನ್ ಆಗಿ ಬರ್ರಿ, ಇಲ್ಲೇ ಇಲ್ಲೇ ಮಾತಾಡೋಣ ಅಂತೇಳಿ. ಇವತ್ತು ಯಾರು ಬಂದಿಲ್ಲ. ಅವರು ಬಿಜೆಪಿ ಸರ್ಕಾರ ಇದ್ದಾಗ ಮಾಲೆ ಹಾಕಕ್ ಬರ್ರಿ ಇವ್ರು ಕಾಂಗ್ರೆಸ್ನವ್ರು, ಅಳದುಕ್ಕ ತೋಡ್ಕೊಳಕ. ಇವತ್ತು ಅವರೇ ಅದಾರ ಎಮ್ ಎಲ್ ಎರು, ಬಂದ್ ನಮ್ಮನ್ನ ಕೇಳ್ಬೇಕಾಗಿತ್ತು. ಉಸ್ತುವಾರಿ ಸಚಿವರು ಕಾಣೆ ಆಗ್ಯಾರ. ಅವ್ರ ಮಗಳನ್ನ ಎಲೆಕ್ಷನ್ ಮಾಡಕ್ ನಿಂತಿದ್ರ ಆಕೆ ಎಲೆಕ್ಷನ್ ಮಾಡ್ಕೊಂಡ್ ಆಕೆ ಸೋತ್ಲು ಕಾಣ್ತತಿ, ಅಲ್ಲೇ ನಿಂತಾರ ಅವ್ರು. ಉಸ್ತುವಾರಿ ಮಂತ್ರಿನೂ ಬಂದಿಲ್ಲ. ಅದಕ್ಕೆ ಇವ್ರು ಸಹ ಈಗ ಆಡಳಿತ ಮಾಡ್ರು ಎಚ್ಚೆತ್ಕೊಂಡು ಇವನ್ನೆಲ್ಲವನ್ನು ಸಾಲ್ವ್ ಮಾಡ್ಲಿಲ್ಲ ಅಂದ್ರೆ ನಾವು ಮುಂದಿನ ದಿನದಾಗ ನಮ್ಮ ನಮ್ಮ ಊರಾಗ ನಾವು ಎಲ್ಲರನ್ನೂ ತರ್ತೀವಿ, ಎಲ್ಲದಕ್ಕೂ ಅಡ್ಡ ಮಾಡ್ತೀವಿ. ಇದು ಸರ್ಕಾರ ನಮ್ಮನ್ನ ಮೋಸ ಮಾಡೋದು ಬಿಡಲ್ಲ, ನಾವು ಮೋಸಕ್ಕೊಳಗಾಗ್ತೇವಿ. ಅದಕ್ಕೆ ಇವತ್ತ ಸಂಬಂಧಪಟ್ಟ ಅಧಿಕಾರಿಗಳ ಕರೆದು
ವಿಷಯ ಕವರ್. ಈಗ ಈ ಸಭೆಯನ್ನು ಉದ್ದೇಶಿಸಿ ಎತ್ತಳಿ ತಾಲೂಕು ಗೌರವಾಧ್ಯಕ್ಷ ಅಂತ ಗೌರವಾಧ್ಯಕ್ಷರಾದಂತಹ ಬಸನಗೌಡ ಗಂಗಪ್ಪ ಅವರು ಮಾತಾಡಬೇಕು.
ರೈತರನ್ನು ಕಡೆಗಣಿಸುತ್ತಿರುವ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ, ರೈತರನ್ನು ಕಡೆಗಣಿಸುತ್ತಿರುವ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, HAVERI ಜಿಲ್ಲಾ ರೈತ ಸಂಘಕ್ಕೆ ಏತಕ್ಕಾಗಿ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಈ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳುವಾಗಿ ಸ್ವಾಗತ ಬಯಸುತ್ತೇನೆ. ಸ್ವಾಗತ, ಸುಸ್ವಾಗತ. ನಮ್ಮ ಎಲ್ಲ ಜಿಲ್ಲೆಯ ಜಿಲ್ಲಾ ಸಮಿತಿಯ ಸದಸ್ಯರು, ಎಲ್ಲ ತಾಲೂಕಾ ಹೃತ್ಪೂರ್ವಕವಾಗಿ ಸ್ವಾಗತ ಬಯಸುತ್ತೇನೆ. ಸ್ವಾಗತ, ಸುಸ್ವಾಗತ. ಇವತ್ತಿನ ಈ ಪ್ರತಿಭಟನೆ ನೇತೃತ್ವ ವಹಿಸಿರುವಂತಹ ನಮ್ಮೆಲ್ಲ ಹಿರಿಯರು, ಜಿಲ್ಲಾ ಅಧ್ಯಕ್ಷರಾದಂತಹ ಮೂರು ದಿವಸ ಮಳೆ ಇರತೈತಿ, ಬಿತ್ತಾಕ್ ಹೋಗ್ಯಾರ ನಮ್ಮ ಮಂದಿ. ಬರ ಪರಿಹಾರ ಕೊಡಿಸ್ಬೇಕು, ವಿಮಾ ಕೊಡಿಸ್ಬೇಕು. ಅವ್ರ ಜೊತೆ ಬರ್ತಾರೆ. ಅವ್ರು ಬಂದ್ಮೇಲೆ ಅದೇನು ಪ್ರಶ್ನೆ ಕೇಳೋಣ ಅಂತ. ಆಗಲೇ ಕೇಳಿದಲ್ಲ, ಆಗಲೇ ಮಾತಾಡಿದ್ವಲ್ಲ, ಆ ಸುದ್ದಿ ಅವ್ರು ಆರಿಸಿ ಕಳಿಸೋಲ್ಲ. ಅವ್ರನ್ನ ಯಾವುದೇ ಸರ್ಕಾರಿ ಕಾರ್ಯಕ್ರಮಕ್ಕೆ ಬಿಡದಂಗೆ ನಮ್ಮ ನಮ್ಮ ತಾಲೂಕಿನಾಗ ಅಲ್ಲೇ ಜಿಲ್ಲಾ ಕಚೇರಿ, ತಾಲೂಕಾ ಕಚೇರಿ ಮನೆ ಸೀಮಿತ ಆದ್ರ ನಮ್ ಕೆಲಸ ಆಗಲ್ಲ. ಅದಕ್ಕ ನಮ್ಮ ರೈತರು ಗಟ್ಟಿದಾರ, ಹೋರಾಟ ಮಾಡ್ತಂದಾಗ ನಾವೆಲ್ಲರೂ ಸೇರಿ ಈ ಹೋರಾಟವನ್ನ ತೀವ್ರಗೊಳಿಸ್ತೇವೆ ಅಂತ ಇವತ್ತು ಶಪಥ ಮಾಡೋಣ. ನಮ್ಮ ಹೋರಾಟ ಹಿಂಗ ತೀವ್ರತೆ ಪ್ರಶ್ನೆ ಮಾಡೋಣ. ಅನುಕೂಲ ಮಾತಾಡಕ್ ಕೊಡೋಣ. ನಮ್ದು ಪರಿಸ್ಥಿತಿ ಹೆಂಗೈತೆ ಅಂದ್ರೆ ನೋಡ್ರಿ, ಎಷ್ಟು ನ್ಯಾಯ. ಇವರು ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ತಾರೆ, ಇವರು ನಮ್ಮ ಜೊತೆಗೆ ಅದಾರ. ಸದಾ ನಾನು ರೈತ ಸಂಘದ ಜೊತೆಗೆ ಇರ್ತೀನಿ. ನಾನು ಒಬ್ಬ ರೈತರು ಹೌದು. ಅನ್ಯಾಯದ ವಿರುದ್ಧ ಪ್ರತಿಭಟನೆ ಮಾಡಕ್ ನಾನು ಮಲ್ಕೂರ್ ಸಾಹೇಬರಿಗೆ ತುಂಬ ಹೃದಯದ ಧನ್ಯವಾದಗಳು. ಯಾರ ಬ್ಯಾಂಕಿಂಗ್ ಅದೇ ನಿಮ್ಮ ಹಿರೇಕೆರದನ್ನು ಅವ್ರು ಇವ್ರು ಲೀಡ್ ಬ್ಯಾಂಕ್ನವ್ರು ಏನು ಮಾಡಂಗಿಲ್ಲ. ಅವ್ರು ಏನ್ ಸಮಸ್ಯೆ? ಸಾಲ ಕಟ್ಟಬೇಕ, ಮತ್ತೆ ಯಾರು ಕಟ್ಟೋದಿಲ್ಲ. ಈಗ ಮ್ಯಾಲ ಉಪಗ್ರಹ ಫೋಟೋ ಅದು ಎಲ್ಲಿ ಹಚ್ಚ ಕಾಣ್ತತಿಲ್ಲ, ಅದು ಇಳುವರಿ ಬಂದತಿ ಅಂತ. ಒಣಗಿತ್ತ ಅಂದ್ರೆ ಕಡಿಮೆ. ರಾಜ್ಯ ಸರ್ಕಾರದವರು ಇದನ್ನ ಹೇಳಿದ್ರು ಕೇಂದ್ರಕ್ಕೆ ಹೋಗಿ ಈ ಇಳುವರಿ ಕೈ ಬಿಟ್ಬಿಟ್ರು. ಸಿಂಥೆಟಿಕ್ ಇಳುವರಿ ಅಂತ ಏನ್ ಗೊತ್ತನ್? ಸಿಂಥೆಟಿಕ್ ಇಳುವರಿ ಎಲ್ಲಾ ರೈತರಿಗೆ ಹಾಕ್ಯಾರ. ಹಾಕಿ ಮೂರ್ ತಿಂಗಳಾತು. ಮೂರ್ ತಿಂಗಳಿಂದ ಕೃಷಿ ಇಲಾಖೆಯವ್ರಿಗೆ ನಾ ಬೆನ್ನತ್ತೀನಿ. ಶಾರ್ಟ್ ಫಾಲ್ ನಮ್ ರೈತರಿಗೆ ಗೊತ್ತಾಗಕತ್ತೈತಿ, ನಿಮ್ಮ ಆಫೀಸ್ನಾಗ ಯಾಕಿಲ್ಲ, ನೀವು ಕೊಡ್ರಿ ಅದನ್ನ ಶಾರ್ಟ್ ಫಾಲ್ ಅಂತಂದ್ರ ಮೂರ್ ಕೈಯಾಗ ಕೊಟ್ಟು ಮೊದ್ಲ ನಿಮ್ಗೆ ಹೇಳೋಣ ಅಂತ ತಮ್ಮ ಆಫೀಸಿಗೆ ಬಂದಿದ್ವಿ ಸರ್ ನಾವು ಗುರುವಾರ. ನೀವು ಎಲೆಕ್ಷನ್ ಮಾಡಿ
ಎರಡ್ ದಿವಸ ರಜಾ ತಗೋಣ ಅಂತ ಊರಿಗೆ ಹೋಗಿದ್ರಿ, ನಾಲ್ಕು ದಿವ್ಸ ನೀವು ಊರಾಗಿರ್ಲಿಲ್ಲ. ನಾವು ಕೊಟ್ಟು ಬಂದ್ವಿ. ಆ ಕೊಟ್ಟು ಬಂದದ್ ನೀವು ನೋಡಿರೋ ಬಿಟ್ಟಿರೋ ನಮಗೆ ಗೊತ್ತಿಲ್ಲ. ನಮಗೆ ಇದ್ರಾಗ ಬೇಕಾಗಿರಂತ ಮೇಜರ್ ಮುಂಗಾರ್ಯಾಗ ಇಪ್ಪತ್ತೈದು ಪರ್ಸೆಂಟ್ ಹಣ ಕೊಡ್ಬೇಕಾದ್ರ ರೈತರಿಗೆ ಬರಗಾಲ ಬಿದ್ದತಿ ಅಂದಾಗ ನಿಮ್ ಪಾತ್ರನ ಬಹಳ ದೊಡ್ಡದು. ನಮ್ಮೆಲ್ಲ ರೈತರಿಗೂ ನೀವು ಇಪ್ಪತ್ತೈದು ಪರ್ಸೆಂಟ್ ಕೊಡ್ಸಾಕ ಡಿಪಾರ್ಟ್ಮೆಂಟ್ನವರು ತಾವು ಸಹಾಯ ಮಾಡ್ರಿ ಅಂತ ಹಗಲೆಲ್ಲ ಹೇಳಿ ಇವತ್ತು ಹೇಳ್ತೀನಿ. ಆ ಇಪ್ಪತ್ತೈದು ಪರ್ಸೆಂಟ್ ಬರಾಕ ಜಿಲ್ಲಾಡಳಿತನ ಕಾರಣ ಅವ್ರನ್ನ ಹೃತ್ಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಜಿಲ್ಲೆ ರಾಜ್ಯದಾಗ ಎಲ್ಲಿ ಬರ್ಲಿಲ್ಲದ್ದು ನೂರ ಇಪ್ಪತ್ತೇಳು ಕೋಟಿ ನಾವ ತಗಂದೀವಿ ಅಂತ ದೊಡ್ಡ ಖುಷಿಯಾಗಿದ್ವಿ ನಾವು, ಬಹಳ ಖುಷಿ ಪಟ್ಟಿದ್ವಿ. ಆದ್ರೆ ಏನಾತ್ ಮುಂದ, ಈಗ ಪೂರ್ಣ ಪ್ರಮಾಣದ ಹಣ ಕೊಡ್ಬೇಕಾಗಿತ್ತು. ಮಾರ್ಚ್ ಒಳಗ ಎಲ್ಲಾ ಜಿಲ್ಲೆಯರು ಈಗಾಗಲೇ ಸೆಟಲ್ಮೆಂಟ್ ಮಾಡಿ ಉಳಿದ ಎಪ್ಪತ್ತೈದು ಪೈಸಾ ಏನ್ ಕೊಡ್ಬೇಕಾಗಿತ್ತಲ್ಲ, ಆ ವಿಮಾ ಮುಂಗಾರಿ ಹಣ ಹೋದ್ರ ಸುತ್ತು ಅದನ್ನ ಕೊಟ್ಟಾರ. ನಮ್ದ ಲೇಟ್ ಆಗೈತಿ. ಮಾರ್ಚ್ ಅಂದ್ರೆ ಏಪ್ರಿಲ್ ಮೇ ಜೂನ್ದಾಗ ಅದಾವ ನಾವು. ಮೂರು ತಿಂಗಳನ ಎಲ್ಲರಿಗಿಂತನೂ ಮೂರು ತಿಂಗಳ ಲೇಟ್ ಆಗೈತಿ ನಮ್ಗೆ. ಆದ್ರೂ ಕೂಡ ಇನ್ನೂವರೆಗಿನೂ ಕೊಡಕ್ ಹತ್ತಿಲ್ಲ. ರಿಲಯನ್ಸ್ ಕಂಪನಿಯವರು ನಮಗೆ ಏಟೇಟ್ ಯಾವಾಗ ಕೊಡಿಸ್ತೀರಿ ಲಿಸ್ಟ್ ನಮಗೆ?
ಅದು ನಾನು ಮಾತಾಡ್ತೀನಿ, ಯಾಕಂದ್ರೆ ಇದು ಇನ್ನೂ ಆ ನೂರ ಆರರದ್ದು ಇದೆಯಲ್ಲ, ಅದೆಲ್ಲ ವಿಲೆ ಆದ್ಮೇಲೆ ಒಟ್ಟಿಗೆ ಏನಾದ್ರು ಮಾಡ್ಬೇಕಾಗುತ್ತೆ. ಅದಾಗಿದ ತಕ್ಷಣ ಪೂರ್ತಿ ಲಿಸ್ಟ್ ಕೊಡೋದಕ್ಕೆ ಕೇಳ್ತೀನಿ.
ಆ ನೂರ ಅರವತ್ತು ಮಾಡಕ
ಅದು ನಿಮ್ದು ಡಿ ಎ ಪಿ ಜೊತೆ ಕಾಂಪ್ಲೆಕ್ಸ್ ಹಾಕಿ ಅಂತ ಹೇಳಿರೋದಕ್ಕೆ ಕೊಡ್ತಾ ಇದ್ದಾರೆ. ಇದನ್ನ ಏನಿದೆ ನಾನೊಂದ್ಸರಿ ಕಮಿಷನರ್ ಅವ್ರ ಹತ್ರ ಮಾತಾಡ್ಬಿಟ್ಟು ಏನ್ ಮಾಡ್ಬೋದು ಆಮೇಲೆ ಮುಂದಕ್ಕೆ ಹೇಳ್ತೀನಿ.
ಲಿಂಕ್ ಯಾಕ ನಂದಿಷ್ಟ ರೀ, ಲಿಂಕ್ ಯಾಕೆ ತಗೋಬೇಕು ಅಂತ ಹೇಳ್ಕೊಡ್ರಿ. ನಮಗೆ ತಿಳಿಲಿಲ್ಲ ಅಂದ್ರ ನೀವ್ ಹೇಳಿದ್ರ.
ಅದು.